ಹಾಯ್ ಎಲ್ರಿಗೂ good afternoon, welcome to Sowmya Pradeep YouTube channel. S K ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಸೊ ಏನಕ್ಕಪ್ಪ ಲಾಂಗ್ ಗ್ಯಾಪ್ ಆಯಿತು, ವೀಡಿಯೋಸ್ ಹಾಕೋಕ್ಕಾಗಲಿಲ್ಲ. ಯಾಕೆಂದರೆ ನಾನು ಸ್ವಲ್ಪ ನನ್ನ ಹೆಲ್ತು ಹುಷಾರಿರಲಿಲ್ಲ, ನನಗೆ ಮಾತಾಡೋದಕ್ಕೂ ಆಗ್ತಿರಲಿಲ್ಲ. ತ್ರೀ ಡೇಸ್ವರೆಗೂ ನಾನು ಕರೆಕ್ಟಾಗಿ ಯಾರ ಹತ್ರನೂ ನಾನು ಮಾತಾಡಿಲ್ಲ. ಸೊ ಆ ಥರ ಆಗಿತ್ತು. ಆದ್ದರಿಂದ ನಾನು ಯಾವುದೇ ರೀತಿ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ. ಸೊ ಹಂಗೂ ಹೇಳ್ದೆ ನನ್ನ ಪ್ರದಿಗೆ ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿ ಅಂತ ಆ್ಯಕ್ಟಿಂಗ್ ಮಾಡಿದೆ. ಬಟ್ ಅವರಂದರು ಬೇಡ, ಸುಮ್ಮನೆ ಅವೆಲ್ಲ ಹಾಕೋಕೆ ಹೋಗಬೇಡ ಈಗಲೇ. ಆಮೇಲೆ ಮನೇಲೂ ನಮ್ಮ ಮಮ್ಮಿನೂ ಅಂದರು ಬೇಡ ಅವೆಲ್ಲ ಹಾಕ್ಬೇಡ ನೀನು ಅಂತಂದರು. ಬೇಕಾದ್ರೆ ಲಾಗ್ ಮಾಡೋದೇ ಸ್ಟಾಪ್ ಮಾಡಿಬಿಡು, ನಿಂಗೆ ಮಾತಾಡೋಕ್ಕಾಗಲ್ಲ ಅಂದರೆ ಬೇಡ, ಇವತ್ತು ಲಾಗ್ ತ್ರೀ ಡೇಸ್ ಲಾಗ್ ಮಾಡಬೇಡ ಅಂತ ಹೇಳಿದ್ರು. ಸೊ ನಾನು ತ್ರೀ ಡೇಸ್ ಹೋಗಿ ಒಂದು ವಾರ ಆಯಿತು, ಲಾಗೇ ಮಾಡಿರಲಿಲ್ಲ. ಸೊ ಫೈನಲಿ ನಾನು ಎರಡು ಸೀರೆ ಆರ್ಡ್ರ್ ಮಾಡ್ಕೊಂಡಿದ್ದೆ. ಎಲ್ಲಿ ಅಂತಂದರೆ ಭೂಮಿ ಪಮ್ಮಿ ಕಲೆಕ್ಷನಲ್ಲೇ. ಸೊ Trsted page ಅಂದರೆ ಭೂಮಿ ಪಮ್ಮಿ ಕಲೆಕ್ಷನ್. ಸೊ ಆ ಸ್ಯಾರಿ ಹೇಗಿದೆ ಅಂತ ನಾನು ತೋರಿಸ್ತೀನಿ. ಎಸ್ ಗೈಸ್, ನಿನ್ನ ನನ್ನ ಮಗಳು ಕಿವಿ ಚುಚ್ಚಿಸೋ ಶಾಸ್ತ್ರ ಇದೆ. ಶಾಸ್ತ್ರ ಬಂದ್ಬಿಟ್ಟು ಸೊ ನೆಕ್ಸ್ಟ್ ಮಂತು ಏಯ್ಟೀನ್ ಒಳಗಡೆ ದಸರಾ ಆದಮೇಲೆ ನಾವು ಇಟ್ಕೊಳ್ಳೋಣ ಅಂತ ಇದ್ದೀವಿ. ಮತ್ತು ನಾನು ಪ್ರದಿ ಇಬ್ಬರು ಇದಕ್ಕೆ ಹೋಗೋಣ ಅಂತ ಇದ್ದೀವಿ ಹೊರನಾಡಿಗೆ. ಸೊ ಅದಕ್ಕೂ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಹೇಗಾಗುತ್ತೋ ಹಾಗೆ ಎಕ್ಸಿಕ್ಯೂಟ್ ಮಾಡೋಣ. ಇಲ್ಲ ಕಿವಿ ಚುಚ್ಚಿಸ್ಕೊಂಡು ಹೊರ್ನಾಡಿಗೆ ಹೋಗ್ತೀನಿ, ಇಲ್ಲ ಹೊರ್ನಾಡಿಂದ ಬಂದು ಮಗಳು ಕಿವಿ ಚುಚ್ಚಿಸ್ತೀನಿ. ಸಾರಿ ಗೈಸ್, ಕಾಲ್ ಬಂತು, ಪ್ರದೀಪ್ ಫೋನ್ ಮಾಡಿದ್ರು, ಆಮೇಲೆ ಮಾತಾಡ್ತೀನಿ ಅಂತೇಳಿ ಕಟ್ ಮಾಡಿದ್ದೀನಿ. ಸೊ ಏನೋ ಹೇಳ್ತಾ ಇದ್ದೆ, ಹೊರ್ನಾಡಿ ಹೊರ್ನಾಡಿಂದ ಬಂದಾರು ಕಿವಿ ಚುಚ್ಚಿಸ್ತೀನಿ, ಇಲ್ಲ ಚುಚ್ಚಿಸ್ಕೊಂಡು ಹೊರ್ನಾಡಿಗೆ ಹೋದರೂ ಹೋಗ್ತೀನಿ, ಹೇಳೋಕ್ಕಾಗಲ್ಲ. ಸೊ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇನ್ನು ಪ್ರದಿ ಮತ್ತು ನಮ್ಮಮ್ಮ ನಾನು ಎಲ್ಲರೂ ಸೇರಿ ಡಿಸ್ಕಷನ್ ಮಾಡೋಣ ಅಂತ. ಸೊ ಇನ್ನು ಹೆಂಗಿರು ನೆಕ್ಸ್ಟ್ ವೀಕ್ ಹಬ್ಬ ಇದೆಯಲ್ಲ, ಅಂದರೆ ಮಹಾಲಯ ಅಮಾವಾಸ್ಯೆ, ಅದು ಮಾಡ್ತೀವಿ ನಾವು. ಸೊ ಅದರಿಂದ ಎರಡಕ್ಕೂ ಪ್ಲ್ಯಾನ್ ಮಾಡಿಕೊಂಡು ಹೋಗೋಣ ಅಂತ ಇದ್ದೀನಿ. ಸೊ ಹಾಗೆಯೇ ನಾನು ಭೂಮಿ ಪಮ್ಮಿ ಕಲೆಕ್ಷನಲ್ಲಿ ಸ್ಯಾರೀಸ್ನ ತೋರಿಸ್ತೀನಿ. ಎಷ್ಟು ಒಟ್ಟು ಮೂರು ಸ್ಯಾರಿ ಬುಕ್ ಮಾಡ್ಕೊಂಡಿರೋದು ನಾನು. ಮೂರು ಸ್ಯಾರಿಯಲ್ಲಿ ಒಂದು ರಾಯಲ್ ಬ್ಲೂ ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೆ, ನೋಡಿರ್ಬೋದು ನಾನು ಓದ್ಲಾಗಲ್ಲೆಲ್ಲ. ಸೊ ಈ ಸಲ ನಮ್ಮ ಅಮ್ಮನಿಗೊಂದು ನಮ್ಮ ಅಕ್ಕನಿಗೊಂದು ಅಂತ ಬುಕ್ ಮಾಡಿದ್ದೀನಿ. ಅವ್ರು ನೋಡಿದ್ರೆ ನನಗೆ ನೀನು ರಾಯಲ್ ಬ್ಲೂ ಕೊಡು ಅಂತ ಕೇಳ್ತಾ ಇದ್ದಾರೆ ಅಕ್ಕ. ಸೊ ನೋಡಬೇಕು ನನಗೆ ಯಾವ ಸೀರೆ ಸಿಗುತ್ತೆ ಅಂತ. ಇಲ್ಲ ರಾಯಲ್ ಬ್ಲೂ ಹಾಕ್ಕೊಂಡಿದ್ದೀನಿ, ಅದೇನೇ ಹೇಳಿದೆ ನಾನು ಹಾಕ್ಕೊಂಡಿದ್ದೀನಿ ಅಂತ. ಇಲ್ಲ ನಂಗೆ ಅದೇ ಬೇಕು ಅಂತ ಕೇಳಿದ್ರು. ಓಕೆ ಬುಕ್ ಮಾಡ್ತೀನಿ ಮತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಎಸ್ ಕೆ ಸೀರೆ ವಿಡಿಯೋ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ನಾನು ಅಂದ್ಕೊಂಡಿದ್ದು ಎರಡು ಸ್ಯಾರಿ ಬಂತು. ಸೊ ಯಾರ ಹತ್ರ ತೊಗೊಂಡೆ ಹೇಗಿದೆ ಅಂತ ನಾವು ವೀಡಿಯೋ ಮಾಡಿ ಹಾಕ್ತೀನಿ. ಇವೇ ಎರಡು ಸ್ಯಾರಿ ತೊಗೊಂಡಿದ್ದು ನಾನು. ಸೊ ಇದಕ್ಕೆ ನಾನು ನಿಜ ಹೇಳ್ಬೇಕಂದ್ರೆ ಉದ್ದ ಮತ್ತು ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಫಿದಾ ಆದೆ ನಾನೇ. ನಮ್ಮಮ್ಮನ ಹೇಳ್ತಾರೆ ಚೆನ್ನಾಗಿರೋ ಕ್ವಾಲಿಟಿನೇ ತರಿಸ್ಕೊಂಡಿದ್ಯಾ ಅಂತ. ಸೊ ಈ ಸ್ಯಾರಿಗೆ ಇದು ಬರೀ ತೌಸಂಡ್ ಅಲ್ಲ ನೈನ್ ಫಿಫ್ಟಿ ಏನೋ ಕೊಟ್ಟೆ ನಾನು ಅಕ್ಕ ಹತ್ರ. ಸೊ ಹೇಳ್ಕೊಬೇಕು ಅಂದರೆ ನನ್ನ ಮದುವೆ ಸ್ಯಾರಿ ಬಂದ್ಬಿಟ್ಟು six five four thousand five thousand ತೊಗೊಂಡಿದ್ದಿದ್ದು. ಆ ಸ್ಯಾರಿನ ಉದ್ದ ಕಂಪೇರ್ ಮಾಡಿದ್ರೆ ಸೇಮ್ ಟು ಸೇಮ್ ಒಂದು ಇಂಚು ಕಡಿಮೆ ಇಲ್ಲ ಜಾಸ್ತಿ ಇಲ್ಲ, ಕರೆಕ್ಟಾಗಿದೆ ಅಂತ. ನಾಲ್ಕು ಸಾವಿರ ರೂಪಾಯಿ ಮದುವೆ ಸ್ಯಾರಿ ಕಂಪೇರ್ ಮಾಡಿಕೊಂಡ್ರು ಉದ್ದ ಕ್ವಾಲಿಟಿಲಂತೂ ಸಖತ್ತಾಗಿದೆ. ನನ್ನ ಮದುವೆ ಸ್ಯಾರಿನೂ ಸೇಮ್ ಇದೇ ಕಲರ್, ಅದು ಧಾರೆಗೇನೋ ತಗ್ಸ್ಕೊಂಡಿದ್ದು, ನಮ್ಮಮ್ಮ ತಗೊಟ್ಟಿದ್ದು. ಇನ್ನೊಂದು ನಮ್ಮ ಪ್ರದಿಯವ್ರ ಮನೆ ಪ್ರದಿಯವ್ರು ತಗೊಟ್ಟಿದ್ದು. ಸೊ ಅವೆರಡನ್ನೂ ಇಟ್ಟು ನೋಡಿದ್ರೆ ಸೇಮ್ ಉದ್ದದಲ್ಲಾಗ್ಬೋದು ಇದಾಗ್ಬೋದು, ಏನೂ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಇದು ಒಂದು ತರಿಸ್ಕೊಂಡೆ. ನಮ್ಮ ಅಮ್ಮಂಗೆ ನಮ್ಮ ಅಮ್ಮಂಗೆ ಈ ಥರ ಕಲರ್ ಬೇಕು ಅಂತ ನಂಗೆ ಅನ್ನಿಸ್ತು, ನಾನು ತರಿಸ್ಕೊಂಡೆ. ಇದು ನಮ್ಮ ಅಕ್ಕನಿಗೆ ಅಂತ ತರಿಸಿದ್ದೀನಿ. ಸೊ ಅವ್ರು ಕೇಳ್ತಾ ಇದ್ದಾರೆ. ನಾನು ನೋಡೋಕೆ ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಯಾಕಂದರೆ ಸೆರಗು ಸೆರಗು ಒಂದು ಚೆನ್ನಾಗಿದೆ ಮತ್ತು ಇದು ಬ್ಲೌಸ್ ಪೀಸು. ಬಟ್ ಏನಂತಂದರೆ ಈ ಡಿಸೈನ್ ನನಗೆ ಫೋನ್ ನಾನು ರಿಯಲಾಗಿ ಫೋನಲ್ಲಿ ನೋಡಿದಾಗ ಅಷ್ಟು ನನಗೆ ಈ ಥರ ಇರುತ್ತಾ ಅಂತ ಅಂದ್ಕೊಂಡಿದ್ದೆ. ಬಟ್ ಬಂದಮೇಲಂತೂ ಆಸಮಾಗಿದೆ, ಸಖತ್ತಾಗಿದೆ. ಸೊ ಭೂಮಿ ಅಕ್ಕ ಪೇಜು ನಿಜವಾಗ್ಲೂ ಟ್ರಸ್ಟೆಡ್ ಪೇಜು. ಅವ್ರು ಹಾಕಿದ್ದು ಒಂದು ಕಾಲು ಗಂಟೆಗೆಲ್ಲ ಸೋಲ್ಡ್ ಔಟ್ ಆಗಿಬಿಡುತ್ತೆ. ಅಕ್ಕ ಹೇಳ್ತಾ ಇರ್ತಾರೆ ನಮ್ಮ ಬೇ ನಮ್ಮ ಪೇಜಲ್ಲಿ ಬೇಗ ಖಾಲಿ ಆಗುತ್ತೆ, ಬೇಗ ಸೋಲ್ಡ್ ಔಟ್ ಆಗುತ್ತೆ ಅಂತ. ಸೊ ಸಖತ್ತಾಗಿದೆ, ನನಗಂತೂ ಇಷ್ಟ ಆಯಿತು. ಸೊ ಎರಡು ಸ್ಯಾರಿನೂ ತರಿಸ್ಕೊಂಡು. ಇದು ಬಂದು ಪಿಂಕ್ ಕಲರ್ ಸ್ಯಾರಿ, ಇದು ಫುಲ್ ಬಾರ್ಡರ್ ಸಣ್ಣ ಚಿಕ್ಕದು. ನನಗೆ ಈ ಥರ ಬಾರ್ಡರ್ ಇಷ್ಟ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದೆ, ನಮ್ಮ ಅಮ್ಮಂಗೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಇದು ಬಂದು ಲೈನ್ಸ್ ಲೈನ್ಸ್ ಜರಿ ಥರ ಇದೆ, ಸಖತ್ತಾಗಿದೆ ಮಾತ್ರ. ಸೊ ಇದೇ ಥರ ನಂದು ರಾಯಲ್ ಬ್ಲೂ ಸ್ಯಾರಿನೂ ಇದೇ ಥರನೇ ಇರೋದು. ಸೊ ನೀವು ನೋಡಿರ್ಬೋದು ಓದ್ ಸ ಓದ್ಲಾಗಲ್ಲೆಲ್ಲ. ಸೊ ಇನ್ನೂ ನಾನು ಓಪನ್ ಮಾಡಿಲ್ಲ, ಯಾಕಂದರೆ ಇನ್ನೂ ಬ್ಲೌಸ್ ಸ್ಟಿಚಿಂಗಿಗೆಲ್ಲ ಇದು ಮಾಡಬೇಕು ಅಂದ್ಬಿಟ್ಟು. ನಾನು ಆಲ್ರೆಡಿ ತ್ರೀ ಸ್ಯಾರಿ ತರಿಸ್ಕೊಂಡಿದ್ದೀನಿ. ಸೊ ಇನ್ನೂ ನಾನು ತರಿಸ್ಕೋಬೇಕು ಅನ್ನೋ ಆಸೆ ಇದೆ, ಇಲ್ಲ ಅಂತಿಲ್ಲ. ಸೊ ಇನ್ನು ನೆಕ್ಸ್ಟು ನನ್ನ ಮಗಳದು ನಾಮಕರಣ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಒನ್ ಇಯರ್ ಬರ್ಡೇ ಅವಾಗ ತರಿಸ್ಕೊಳ್ಳೋಣ ಅಂತ. ಯಾಕಂದರೆ ಅವಾಗೊಂದು ಐದಾರು ಸ್ಯಾರಿ ಬೇಕು. ಸೊ ಆದರೆ ನಾನು ಮೈಸೂರಿಗೆ ಹೋಗೋಣ, ಇಲ್ಲ ನಾನು ಅಕ್ಕನಿಗಂದೆ, ನಮ್ಮ ಅಕ್ಕ ಅಂದರು ಸುದರ್ಶನ್ಗೆ ಹೋಗೋಣ ಅಂತಂದರು. ಸೊ ಇವಾಗ ಅವರು ಕ್ವಾಲಿಟಿ ನೋಡ್ಬಿಟ್ಟು ಹೇಳ್ತಾ ಇದ್ದಾರೆ, ಇಲ್ಲ ಬೇಡ, ಭೂಮಿ ಅಕ್ಕವ್ರ ಹತ್ರನೇ ಆರ್ಡ್ರ್ ಮಾಡಿಬಿಡೋಣ ಒಂದೇ ಸಲ, ನಮಗೆ ಬೇಕಾದಷ್ಟು ಅಂತ ಹೇಳಿದ್ದಾರೆ. ಸೊ ಭೂಮಿ ಅಕ್ಕ ಹತ್ರ ಫೋನ್ ಮಾಡಿ ಕೇಳಿಬಿಟ್ಟು ಹೇಳೋಣ ಅಂತ ಇದ್ದೀನಿ. ಸೊ ಇಷ್ಟೇ ಗೈಸ್ ಇವತ್ತೊಂದು ವೀಡಿಯೋ ಇದಾಗಿತ್ತು. ಎಸ್ ಗೈಸ್, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಲವ್ you all, ಮತ್ತೆ ಸಿಗುವ.